china ಅಂದ್ರೇನೆ ಕಲಬೆರಕೆ. ಚೀನಾದ ಯಾವುದೇ ವಸ್ತುಗಳನ್ನು ಖರೀದಿಸಿದ್ರೆ ಅದಕ್ಕೆ ಯಾವುದೇ ಗ್ಯಾರಂಟಿಯೂ ಇರಲ್ಲ. ಚೀನಾದಿಂದ ಬಂದ ಆಹಾರ ವಸ್ತುಗಳನ್ನು ತಿಂದರೆ ನಿಮ್ಮ ಜೀವಕ್ಕೂ ಗ್ಯಾರಂಟಿ ಇರಲ್ಲ. ಇಷ್ಟು ದಿನ ಚೀನಾದಿಂದ ಪ್ಲಾಸ್ಟಿಕ್ ಅಕ್ಕಿ, ಪ್ಲಾಸ್ಟಿಕ್ ಸಕ್ಕರೆ ಬರ್ತಿತ್ತು. ಈಗ ಚೀನಾದಿಂದ ಕರ್ನಾಟಕಕ್ಕೆ ಬೆಳ್ಳುಳ್ಳಿ ಬಂದಿದೆ. ಇದನ್ನ ತಿಂದರೆ ಅಪ್ಪಿತಪ್ಪಿಯೂ ನೀವು ಬದುಕೋದು ಚಾನ್ಸೇ ಇಲ್ಲ. ಈ ಚೀನಾ ಬೆಳ್ಳುಳ್ಳಿ ನಿಮ್ಮ ಮನೇಲೂ ಇರಬಹುದು. ಇದನ್ನ ಕಂಡು ಹಿಡಿಯೋದು ಹೇಗೆ? ಏನಿದು ಚೀನಾ ಬೆಳ್ಳುಳ್ಳಿ ರಹಸ್ಯ? ಹೇಳ್ತೀವಿ ಇಂದಿನ ವಿಡಿಯೋದಲ್ಲಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಚೀನಾದ ಬೆಳ್ಳುಳ್ಳಿಗೆ ಭಾರತದ ಮಾರ್ಕೆಟ್ನಲ್ಲಿ ನಿರ್ಬಂಧ ಇದೆ. ಆದರೂ ಕಳ್ಳ ಮಾರ್ಗದ ಮೂಲಕ ಈ ಬೆಳ್ಳುಳ್ಳಿ ಕರ್ನಾಟಕಕ್ಕೆ ಬಂದುಬಿಟ್ಟಿದೆ. ಸಾಮಾನ್ಯವಾಗಿ ನಾಟಿ ಹಾಗೂ ದೇಸಿ ಬೆಳ್ಳುಳ್ಳಿಗೆ 1 ಕೆಜಿಗೆ ಸುಮಾರು 250 ರೂಪಾಯಿಯಿಂದ 400ರವರೆಗೂ ಮಾರಾಟವಾಗುತ್ತೆ. ಆದರೆ ಚೀನಾದಿಂದ ಬಂದಿರೋ ಈ ಬೆಳ್ಳುಳ್ಳಿ ಬೆಲೆ 1 ಕೆಜಿಗೆ ಕೇವಲ 80 ರೂಪಾಯಿ. ಇದೇ ಬೆಳ್ಳುಳ್ಳಿಯನ್ನ ದೇಶಿ ಬೆಳ್ಳುಳ್ಳಿ ಜೊತೆ ಸೇರಿಸಿ ಕೆಜಿಗೆ 150 ರೂಪಾಯಿಯಿಂದ 200 ರೂಪಾಯಿಯಂತೆ ಮಾರಾಟ ಮಾಡಲಾಗ್ತಿದೆ. ಆದರೆ ಈ ಚೀನಾ ಬೆಳ್ಳುಳ್ಳಿ ತಿಂದರೆ ನಮ್ಮ ಜೀವವೇ ಹೋಗಬಹುದು. ಚೀನಾ ಬೆಳ್ಳುಳ್ಳಿಗೂ ದೇಶಿ ಬೆಳ್ಳುಳ್ಳಿಗೂ ಏನು ವ್ಯತ್ಯಾಸ ಅಂತ ನೋಡೋದಾದ್ರೆ, ಚೀನಾ ಬೆಳ್ಳುಳ್ಳಿ ನೋಡೋಕೆ ಮಾಮೂಲಿ ಬೆಳ್ಳುಳ್ಳಿಗಿಂತಲೂ ದಪ್ಪವಾಗಿರುತ್ತೆ. ಇದನ್ನ ಎಷ್ಟು ವರ್ಷ ಇಟ್ಟರೂ ಕೆಡೋದೇ ಇಲ್ಲ. ಈ ಬೆಳ್ಳುಳ್ಳಿ ದಪ್ಪ ಇರೋದ್ರಿಂದ ಬಿಡಿಸುವುದು ಕೂಡ ಸುಲಭ. ನಾಟಿ ಬೆಳ್ಳುಳ್ಳಿ ಆಹಾರದಲ್ಲಿ ಚಿಕ್ಕದಾಗಿರೋದ್ರಿಂದ ಬಿಡಿಸೋದು ಕಷ್ಟ. ಆದರೆ ಗೃಹಿಣಿಯರು ಈ ದಪ್ಪದ ಬೆಳ್ಳುಳ್ಳಿ ಬಿಡಿಸೋದು ಸುಲಭ ಅಂತ ಅದನ್ನೇ ಖರೀದಿಸ್ತಾರೆ. ಇನ್ನು ಕೆಲವರು ನಾಟಿ ಬೆಳ್ಳುಳ್ಳಿ ರೇಟ್ ಜಾಸ್ತಿ ಅಂತ ಈ ದೊಡ್ಡ ಬೆಳ್ಳುಳ್ಳಿಯನ್ನೇ ಖರೀದಿಸ್ತಾರೆ. ಹೋಟೆಲ್ನವರು ಕೂಡ ಇದೇ ಚೀಪ್ ರೇಟ್ ಚೀನಾ ಬೆಳ್ಳುಳ್ಳಿಯನ್ನ ಬಳಸ್ತಾರೆ. ಆದರೆ ಈ ಚೀಪ್ ರೇಟ್ ಚೀನಾ ಬೆಳ್ಳುಳ್ಳಿ ತಿಂದರೆ ನಿಮ್ಮ ದೇಹದ ಯಾವುದೇ ಅಂಗಾಂಗಗಳು ಕೂಡ ಕೆಲಸ ಮಾಡಲ್ಲ, ಹುಷಾರ್. ಯಾಕಂದ್ರೆ ಈ ಬೆಳ್ಳುಳ್ಳಿಗೆ ಅತಿಯಾದ ರಾಸಾಯನಿಕ ಬಳಸ್ತಾರೆ. ಇಂತಹ ಬೆಳ್ಳುಳ್ಳಿ ತಿಂದರೆ ಕಿಡ್ನಿ ಜೊತೆ ಲಿವರ್ ಕೂಡ ಫೇಲ್ ಆಗುತ್ತೆ. ಅತಿಯಾದ ರಾಸಾಯನಿಕ ಬಳಸಿ ಇದು ತೂಕ ಕಳೆದುಕೊಳ್ಳದಂತೆ ಮಾಡಿರ್ತಾರೆ. ಎಷ್ಟು ವರ್ಷ ಇಟ್ಟರೂ ಈ ಬೆಳ್ಳುಳ್ಳಿ ಒಣಗಿ ಹೋಗಲ್ಲ. ಹೀಗಾಗಿ ತೂಕವೇನೋ ಜಾಸ್ತಿ ಇರುತ್ತೆ. ಆದರೆ ಕೆಮಿಕಲ್ಸ್ ಯುಕ್ತ ಬೆಳ್ಳುಳ್ಳಿ ತಿಂದರೆ ನಿಮ್ಮ ಕಿಡ್ನಿ, ಲಿವರ್ ಫೇಲ್ ಆಗುತ್ತೆ. ಜೀವವೂ ಹೋಗೋ ಸಾಧ್ಯತೆ ಇದೆ. ಸದ್ಯ ಇಂತಹ ಬೆಳ್ಳುಳ್ಳಿ shivamogga ದಲ್ಲಿ ಮಾರಾಟ ಆಗ್ತಿದ್ದು ಗೊತ್ತಾಗಿದೆ. ಆಹಾರ ಸುರಕ್ಷತಾ ಅಧಿಕಾರಿಗಳು ರೇಡ್ ಮಾಡಿ 50 ಕೆಜಿಯಷ್ಟು ಬೆಳ್ಳುಳ್ಳಿಯನ್ನ ಸೀಸ್ ಮಾಡಿದ್ದಾರೆ. ಪರೀಕ್ಷೆಗಾಗಿ ಲ್ಯಾಬ್ಗೂ ಕಳಿಸಿದ್ದಾರೆ. ಚೀನಾ ಬೆಳ್ಳುಳ್ಳಿ ಬಗ್ಗೆ ಉತ್ತರ ಪ್ರದೇಶದ ಅಲಹಾಬಾದ್ ಹೈಕೋರ್ಟ್ನಲ್ಲೂ ವಿಚಾರಣೆ ನಡೆದಿದೆ. ಇದರ ಗುಣಮಟ್ಟದ ಬಗ್ಗೆ ಪರೀಕ್ಷೆಗಳು ನಡೆದು ಡೇಂಜರ್ ಅನ್ನೋದು ಗೊತ್ತಾಗಿದೆ. ಕರ್ನಾಟಕಕ್ಕೂ ಚೀಪ್ ರೇಟ್ ಚೀನಾ ಬೆಳ್ಳುಳ್ಳಿ ಎಂಟ್ರಿ ಕೊಟ್ಟಿರೋದು ಆಘಾತ ಮೂಡಿಸಿದೆ. ನಿಮ್ಮನೇಲೂ ಇಂತಹ ಚೀಪ್ ರೇಟ್ ಬೆಳ್ಳುಳ್ಳಿ ಇದೆಯಾ? ಮೊದಲು ಚೆಕ್ ಮಾಡಿಕೊಳ್ಳಿ.